ನಾನು ಆಸ್ಪತ್ರೆಯಲ್ಲಿ ಮಲಗಿದಾಗ ಡಾಕ್ಟ್ರು ನನಗೆ ಸರ್ಟಿಫಿಕೇಟೇ ಕೊಟ್ಬಿಟ್ರು, ಇವ್ರು ಉಳಿಯೋದಿಲ್ಲ, ಇವ್ರನ್ನ ಡಿಸ್ಚಾರ್ಜ್ ಮಾಡಿ ಅಂತ. ರಾತ್ರೋರಾತ್ರಿ ನನ್ನ ಡಿಸ್ಚಾರ್ಜ್ ಮಾಡಿದ್ರು ಚಿಕ್ಕಮಂಗ್ಳೂರಲ್ಲಿ. ಕಾಪಾಡಿದ್ದು ಅಮ್ಮನವರು ಒಂದು ಗೋವು. ಈ ಕಾಲೆರಡು ಇಷ್ಟಿಡ್ದಪ್ಪ ಊದಿತ್ತು, ನಾನು ನಿಲ್ಲಂಗೆ ಇರಲಿಲ್ಲ. ದಾವಣಗೆರೆಯವರು, ಹಾವೇರಿಯವರು ಯಾರೋ ಒಂದು ನಾಲ್ಕು ಜನ ನನಗೆ ತುಂಬ ಸಹಾಯ ಮಾಡಿದರು. ಕರ್ಕೊಂಡೋಗಿ ವಾಶ್ರೂಮಿಗೆ ಕರ್ಕೊಂಡೋಗೋರು, ಇಲ್ಲಿ ಆ ಸನ್ನಿಧಾನಕ್ಕೆ ಕರ್ಕೊಂಡೋಗೋರು. ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಆ ಸಮಯದಲ್ಲಿ ತುಂಬ ಸೆಕೆಯಾಗಿ ಹವೆ ಆದಂಗೆ ಆಗ್ತಾಯಿತ್ತು. ಈ ಜಾಗದಲ್ಲಿ ನಾನು ಕೂತಿದ್ದೆ. ಈ ಜಾಗದಲ್ಲಿ ಅವಾಗ ಒಂದು ಗೋವು ಆ ಕಡೆಯಿಂದ ಬಂತು. ಬಂದು ನಾನು ಕಾಲು ಚಾಚ್ಕೊಂಡು ಕುಂತಿದ್ದೆ. ಎರಡು ಕಾಲು ಮಧ್ಯೆ ಹಾಕಿ ನನ್ನನ್ನೇ ನೋಡ್ತಾ ಇತ್ತು. ಈ ಹೊಟ್ಟೆ ಸ್ವಲ್ಪ ಸ್ವಲ್ಪ ಊದಿತ್ತು, ಇಲ್ಲಿ ಎರಡು ಗೆಡ್ಡೆ ಇದೆ ನನಗೆ. ಈ ಊದಾಗ ಇಲ್ಲಿ ಬಂದು ನೆಕ್ತಾ ಇತ್ತು. ನನಗೆ ಭಯ ಆಯಿತು, ಎಲ್ಲಿ ಕೋಡು ಹೊಡೆದು ಬಿಡುತ್ತೆ ಇಲ್ಲಿಗೆ ಅಂತ. ಅವ್ರು ಆಮೇಲೆ ಏನು ಮಾಡಲ್ಲ ರೀ, ದೇವಸ್ಥಾನದ ಸನ್ನಿಧಾನದಿದ್ದು ಏನು ಮಾಡಲ್ಲ ಏನು ಮಾಡಲ್ಲ ಅಂದರು. ನಾನು ಧೈರ್ಯದಲ್ಲಿ ಕೂತೆ. ಅವಾಗ ಹೊಟ್ಟೆ ಎಲ್ಲ ಮೂಸ್ ನೋಡ್ತು, ಹೊಟ್ಟೆ ಎಲ್ಲ ನೆಕ್ತು, ಕಾಲ್ ಹತ್ರ ನಿಂತಿತ್ತು. ಎರಡು ಕಾಲು ಮುಂದೆ ಹಾಕೊಂಡು ನಾನು ಕಾಲು ಚಾಚ್ಕೊಂಡಿದ್ದೆ. ಎರಡೂ ಕಾಲು ತೆಗ್ದು ನನ್ನ ಕಾಲ್ ಮೇಲೆ ಇಟ್ಬಿಡ್ತು. ಅವತ್ತಿನ ಬೆಳಗ್ಗೆ ಅಮ್ಮನವರೇ ಕರ್ಕೊಂಡೋದ್ರು, ಯಾರು ಕರ್ಕೊಂಡೋದ್ರು, ಆ ಗೋವೆ ಕರ್ಕೊಂಡು ಹೋಯ್ತಾ ನನಗೆ ಗೊತ್ತಿಲ್ಲ. ನಾನಾಗಿ ಒಬ್ಬನೇ ಎದ್ದು ವಾಶ್ರೂಮ್ಗೆ ಹೋಗ್ತಾ ಇದ್ದೀನಿ. ವಾಶ್ರೂಮ್ಗೆ ಹೋಗೋ ತನಕನೂ ಅಲ್ಲಿ ತನಕನೂ ನನಗೆ ಜ್ಞಾನ ಇಲ್ಲ. ಅಲ್ಲಿ ಬಂದು ನಾನು ಅಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ, ಅಯ್ಯೋ ನಾನು ಒಬ್ಬನೇ ಬಂದ, ಅವರಿಬ್ರು ಎಲ್ಲಿ ಅಂತ. ಅವರಿಬ್ರು ನೋಡಿದ್ರೆ ಇಲ್ವೇ ಇಲ್ಲ. ಮೇಲೆ ಎತ್ತಿ ನೋಡ್ತೀನಿ, ಕಾಲು ಊತ, ಎರಡು ಕಾಲು ಊತನೂ ಇಲ್ಲ. ಈ ರೀತಿ ಆಗಿತ್ತು. ನನ್ನ ಕಾಪಾಡಿದವರು ಶ್ರೀ ಕ್ಷೇತ್ರ ವಿದ್ಯಾ ಚೌಡೇಶ್ವರಿ ತಾಯಿ, ಈ ಗುರುಗಳು, ಒಂದು ಗೋವು ನನ್ನನ್ನು ಕಾಪಾಡಿ ಇವತ್ತು ನನ್ನ ಕ್ಷೇಮವಾಗಿ ನನ್ನ ಊರಿಗೆ ನನ್ನ
ಅವರು ತನ್ನ ಕಳಸದ ಪ್ರಭಾವಳಿಯಲ್ಲಿರುವಂತ ಅಮೃತ ಕಳಸದಿಂದ ಪ್ರಶ್ನೆಯನ್ನ ಬರೀತಾರೆ. ನಾವು ಭಕ್ತರಿಗೆ ಅದನ್ನ ತಿಳಿಸ್ತೀವಿ. ಇದು ಬಹಳ ವಿಶೇಷ ಈ ಕ್ಷೇತ್ರದಲ್ಲಿ.
ಏನು ಸಮಸ್ಯೆಗಳನ್ನ ಹೊತ್ಕೊಂಡು
ಎಲ್ಲಾ ಸಮಸ್ಯೆನೂ ಒಂದೇ ಅಂತ ಅಲ್ಲಲ್ಲ, ನೀವು ನೋಡ್ಬೋದು. ಆರೋ ಇವಾಗ ಇಲ್ಲಿ ಒಬ್ಬ ಮನುಷ್ಯ ಇದ್ದಾನೆ, ನೀವು ನೋಡ್ಬೋದು ಅದನ್ನ. ಆ ಮನುಷ್ಯನ ಆಸ್ಪತ್ರೆ ಒಳಗೆ ಅವನಿಗೆ ಡೆತ್ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಅವ್ರು ನೀನ್ ಸತ್ತೋಗ್ಬಿಡ್ತೀಯ ಡಿಸ್ಚಾರ್ಜ್ ಮಾಡ್ಕೊ ಅಂತ ಹೇಳಿ ಅವನಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಇಲ್ಲೇ ಇದ್ದಾನೆ ಮನುಷ್ಯ. ಇವತ್ತು ಹದಿನೈದು ದಿವಸದಲ್ಲಿ ಆ ಕ್ಷ ಈ ಕ್ಷೇತ್ರಕ್ಕೆ ಆ ಮನುಷ್ಯನ ಹಿಂಗೆ ಫೋನ್ ತಗೊಂಡು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ತಾನೆ, ವಿದ್ಯಾಚೌಡೇಶ್ವರಿ ಕ್ಷೇತ್ರ ಅಂತ ಸಿಗುತ್ತೆ ಅವನಿಗೆ. ಮನೆಕಂತಾನೆ ಕನಸಲ್ಲೂ ಅದೇ ತರ ಅವನಿಗೇನೋ ಭಾಸ ಆಗುತ್ತೆ. ಅವ್ರ ಫ್ಯಾಮಿಲಿಗೆ ಹೇಳ್ತಾನ ಆ ಮನುಷ್ಯ, ಏನಂತ, ನನ್ನ ಕರ್ಕೊಂಡು ಹೋಗಲ್ಲಿ ಬಿಟ್ಬಿಡಿ, ನಾನು ಸತ್ರು ಅಲ್ಲೇ ಸಾಯ್ತೀನಿ, ಬದುಕೋದ್ರು ಅಲ್ಲೇ ಬದುಕ್ತೀನಿ ಅಂತ ಹೇಳಿ ನಾಲ್ಕು ಜನ ಎತ್ಕೊ ಬಂದು ಇಲ್ಲಿ ಮನಗಿಸಿದ್ರು. ಇವತ್ತು ಆ ಮನುಷ್ಯ ನೈಂಟಿ ಪರ್ಸೆಂಟ್ ಅಂತ ಹೇಳ್ತಾನೆ, ತೊಂಬತ್ತು ಭಾಗ ಗುಣ ಆಗಿದ್ದೀನಿ ಸ್ವಾಮಿಗಳೇ ಅಂತ. ಅದನ್ನ ಡಾಕ್ಟರ್ ಬರ್ದಿರೋ ಸರ್ಟಿಫಿಕೇಟ್ ತೋರಿಸ್ತಾನ ನನಗೆ. ಏನಪ್ಪಾ ಇದು, ನಾನೇ ನೋಡ್ ನಾನೇ ಆಶ್ಚರ್ಯ. ಇವಾಗ ಯಾರಾದ್ರೂ ಡಾಕ್ಟರ್, ಇವಾಗ ಸರ್ಜನ್ ಡಾಕ್ಟ್ರು, ಬೇರೆ ಯಾರಾದ್ರೆ ಆರ್ಡಿನರಿ ಆದ್ರೆ ಓಕೆ, ಗೌರ್ಮೆಂಟ್ ಸರ್ಜನ್ ಡಾಕ್ಟರ್ ಬರ್ದಿದ್ದಾರೆ ಏನಂತ, ನಿನಗೆ ನಿನಗೆ ಜೀವ ಉಳಿಯಲ್ಲ. ಏ ಅಪ್ಪ ಬಾ ಇಲ್ಲಿ, ಹಾ ನೋಡಿ ಈ ಮನುಷ್ಯನೇ ಬಾ. ಯಾಕೆಂದ್ರೆ ಅದನ್ನ ನಾವು ಕಣ್ಮುಂದೆ ನಿಮ್ಗೆ ಪ್ರತ್ಯಕ್ಷವಾಗಿ ತೋರುವಂತ ವಾಡಿಕೆ ನಮ್ಗೆ.
ಬನ್ನಿ ಬನ್ನಿ ನೋಡಿ, ಇದೇ ಮನುಷ್ಯ ಪಾಪ ಆ ನಮ್ಗೆ ಒಂದು ಫೋನಲ್ಲಿ ತೋರಿಸಿದ್ರು, ಆ ಸ್ವಾಮಿಗಳೇ ನನಗೆ ಡಾಕ್ಟ್ರು ಡೆತ್ ಸರ್ಟಿಫಿಕೇಟ್ ಬರೆದು ಬಿಟ್ಟಿದ್ದಾರೆ. ಅದು ನಮ್ಮನ್ನು ಭೇಟಿ ಮಾಡಿದ್ದು ಯಾವಾಗ ಅಂದ್ರೆ ಮಧ್ಯರಾತ್ರಿ ಎರಡು ಗಂಟೆಗೆ ಸಿಕ್ಕಿದ್ವಿ ನಾವು ಅವ್ರಿಗೆ. ಅಮ್ಮನವ್ರ ಪೂಜೆ ಹನ್ನೆರಡು ಗಂಟೆಗೆ ಮುಗಿಯುತ್ತೆ, ಒಂದು ಗಂಟೆಗೆ ಊಟ ಮುಗಿಸ್ಕೊಂಡು ಹಿಂಗೆ ಅಂದ್ರೆ ಬಂದು ಮಠವನ್ನ ಒಂದ್ ಕಡೆ ಪರೀಕ್ಷೆ ಮಾಡ್ಲಿಕ್ಕೆ ಅಂತ ಬರ್ತಾ ಇದ್ದಾಗ ನಿಮ್ ಜೊತೆ ಮಾತಾಡ್ಬೇಕು ಅಂದ್ರು. ಏನಂತ ಹೇಳಿದ್ರೆ ಅವರು ಒಂದು ಹಿಸ್ಟ್ರಿ ಹೇಳಿದ್ರು, ಅದನ್ನ ನೀವೇ ಕೇಳ್ಬೇಕು ಅವ್ರ ಹತ್ರ, ಅದನ್ನ ಬಹಳ ಚೆನ್ನಾಗಿ ಅವರೇ ಹೇಳ್ತಾರೆ ನಿಮ್ಗೆ.
ನಮಸ್ತೆ. ಶ್ರೀ ವಿದ್ಯಾ ಚೌಡೇಶ್ವರಿಯೇ ನಮೋ ನಮಃ, ನಮೋ ನಮಃ, ನಮೋ ನಮಃ. ನನ್ನ ಜೀವ ಹೋಗೋಂಥ ಪರಿಸ್ಥಿತಿಲಿ ನನ್ನನ್ನು ಕಾಪಾಡಿದ್ದು ಒಂದು ಗೋವು, ಅಮ್ಮನವರು, ಈ ಗುರುಗಳು ನನ್ನ ಜೀವ ಉಳಿಸಿ ನನ್ನನ್ನು ಕಳಿಸ್ಕೊಡ್ತಾ ಇದ್ದಾರೆ. ಇದನ್ನು ಯಾರು ಸ್ಕ್ರಾಪ್ ಮಾಡಬೇಡಿ, ಮುಂದೆ ತೆಗಿಬೇಡಿ, ನಂದು ಪೂರ ಕೇಳಿ. ನಾನು ಆಸ್ಪತ್ರೆಯಲ್ಲಿ ಮಲಗಿದಾಗ ಡಾಕ್ಟ್ರು ನನಗೆ ಸರ್ಟಿಫಿಕೇಟೇ ಕೊಟ್ಬಿಟ್ರು, ಇವರು ಉಳಿಯೋದಿಲ್ಲ, ಇವ್ರನ್ನ ಡಿಸ್ಚಾರ್ಜ್ ಮಾಡಿ ಅಂತ ರಾತ್ರೋರಾತ್ರಿ ನನ್ನ ಡಿಸ್ಚಾರ್ಜ್ ಮಾಡಿದರು ಚಿಕ್ಕಮಂಗ್ಳೂರಲ್ಲಿ. ನಾನು ಅಲ್ಲಿಂದ ವಾಪಸ್ ಬಂದು ರಾತ್ರಿ ಮಲಗಿದಾಗ ಯೂಟ್ಯೂಬಲ್ಲಿ ಒಂದು ತಿಂಗಳಿಂದೆ ನೋಡಿದ್ದೆ, ಈ ಸನ್ನಿಧಾನನ ನೋಡಿದ್ದೆ. ನನಗೆ ಗೋಪುರ ಇದು ಇದು ಮಾತ್ರ ಕಾಣ್ತಾ ಇತ್ತು ಅಷ್ಟೇ, ಅಮ್ಮನವ್ರು ಏನು ಕಾಣಿರ್ಲಿಲ್ಲ. ಅವತ್ತು ಮಾರನೇ ದಿನನೇ ಬೆಳಗ್ಗೆ ಎದ್ದು ನಾನು ಹೋಗ್ಲೇಬೇಕು ಏನಾರ ಆಗಲಿ ಅಂತೇಳಿ ಬಂದ್ಬಿಟ್ಟೆ. ಬಂದು ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಕರ್ಕೊಂಡೋದ್ರು, ಮತ್ತು ಶಿವಮೊಗ್ಗ ಕರ್ಕೊಂಡೋದ್ರು, ಅಲ್ಲೂ ಆಗಲ್ಲ ಅಂತ ಹೇಳಿದ್ರು. ಸೀದಾ ಬಂದು ಇಲ್ಲಿ ಕರ್ಕೊಂಡೋಗಿ ಬಿಟ್ಟು ಹೋದ್ರು ನನ್ನನ್ನು. ನಾನು ಬಿಟ್ಟು ಹೋದ್ಮೇಲೆ ನನ್ನನ್ನು ಕಾಪಾಡಿದ್ದು ಅಮ್ಮನವರು, ಒಂದು ಗೋವು. ಈ ಕಾಲೆರಡು ಇಷ್ಟಿಡ್ದಪ್ಪ ಊದಿತ್ತು, ನಾನು ನಿಲ್ಲಂಗೆ ಇರಲಿಲ್ಲ. ದಾವಣಗೆರೆಯವರು, ಹಾವೇರಿಯವರು ಯಾರೋ ಒಂದು ನಾಲ್ಕು ಜನ ನನಗೆ ತುಂಬ ಸಹಾಯ ಮಾಡಿದರು. ಕರ್ಕೊಂಡೋಗಿ ವಾಶ್ರೂಮಿಗೆ ಕರ್ಕೊಂಡೋಗೋರು, ಇಲ್ಲಿ ಆ ಸನ್ನಿಧಾನಕ್ಕೆ ಕರ್ಕೊಂಡೋಗೋರು. ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಆ ಸಮಯದಲ್ಲಿ ತುಂಬ ಸೆಕೆಯಾಗಿ ಹವೆ ಆದಂಗೆ ಆಗ್ತಾಯಿತ್ತು. ಈ ಜಾಗದಲ್ಲಿ ನಾನು ಕೂತಿದ್ದೆ, ಈ ಜಾಗದಲ್ಲಿ ಅವರು ಕರ್ಕೊಬಂದು ಕೂರಿಸ್ಕೊಂಡಿದ್ರು. ಅವಾಗ ಒಂದು ಗೋವು ಆ ಕಡೆಯಿಂದ ಬಂತು. ಬಂದು ನಾನು ಕಾಲು ಚಾಚ್ಕೊಂಡು ಕುಂತಿದ್ದೆ, ಎರಡು ಕಾಲು ಮಧ್ಯೆ ಹಾಕಿ ನನ್ನನ್ನೇ ನೋಡ್ತಾ ಇತ್ತು. ನನ್ನ ಹತ್ರ ಏನಿಲ್ಲಪ್ಪ, ನಿಮ್ಮ ಗುರುಗಳು ಬೆಳಗ್ಗೆ ಹೇಳಿದ್ದಾರೆ, ಯಾವುದು ಹಣ್ಣು ಹಂಪ್ಲು ಕೊಡಂಗಿಲ್ಲ, ಅದಕ್ಕೆ ಕೆಮಿಕಲ್ ಹೊಡೆದಿರ್ತಾರಂತೆ, ಯಾವುದು ಇಲ್ಲಪ್ಪ, ನಾಳೆ ಕೊಡ್ತೀನಪ್ಪ ಅಂದೆ ಅಷ್ಟೇ. ಒಂದು ಎರಡು ಮೂರು ನಿಮಿಷ ನಾನು ಕೂತಿದ್ದು ಈ ಜಾಗದಲ್ಲಿ ಕಿಟಕಿ ನೋಡ್ತಾ ಇತ್ತು, ನನ್ನೂ ನೋಡ್ತಾ ಇತ್ತು. ಈ ಹೊಟ್ಟೆ ಸ್ವಲ್ಪ ಸ್ವಲ್ಪ ಊದಿತ್ತು, ಇಲ್ಲಿ ಎರಡು ಗೆಡ್ಡೆ ಇದೆ ನನಗೆ. ಈ ಊದಾಗ ಇಲ್ಲಿ ಬಂದು ನೆಕ್ತಾ ಇತ್ತು. ನನಗೆ ಭಯ ಆಯಿತು, ಎಲ್ಲಿ ಕೋಡು ಹೊಡೆದು ಬಿಡುತ್ತೆ ಇಲ್ಲಿಗೆ ಅಂತ. ಅವ್ರು ಆಮೇಲೆ ಏನು ಮಾಡಲ್ಲ ರೀ, ದೇವಸ್ಥಾನದ ಸನ್ನಿಧಾನದಿದ್ದು ಏನು ಮಾಡಲ್ಲ ಏನು ಮಾಡಲ್ಲ ಅಂದರು. ನಾನು ಧೈರ್ಯದಲ್ಲಿ ಕೂತೆ. ಅವಾಗ ಹೊಟ್ಟೆ ಎಲ್ಲ ಮುಸ್ ನೋಡ್ತು, ಹೊಟ್ಟೆ ಎಲ್ಲ ನೆಕ್ತು, ಕಾಲ್ ಹತ್ರ ನಿಂತಿತ್ತು. ಎರಡು ಕಾಲು ಮುಂದೆ ಹಾಕೊಂಡು ನಾನು ಕಾಲು ಚಾಚ್ಕೊಂಡಿದ್ದೆ. ಎರಡೂ ಕಾಲು ತೆಗ್ದು ನನ್ನ ಕಾಲ್ ಮೇಲೆ ಇಟ್ಬಿಡ್ತು. ಅವತ್ತಿನ ಬೆಳಗ್ಗೆ ಅಮ್ಮನವರೇ ಕರ್ಕೊಂಡೋದ್ರು, ಯಾರು ಕರ್ಕೊಂಡೋದ್ರು, ಆ ಗೋವೆ ಕರ್ಕೊಂಡೋಯ್ತಾ ನನಗೆ ಗೊತ್ತಿಲ್ಲ. ನಾನಾಗಿ ಒಬ್ಬನೇ ಎದ್ದು ವಾಶ್ರೂಮ್ಗೆ ಹೋಗ್ತಾ ಇದ್ದೀನಿ. ವಾಶ್ರೂಮ್ಗೆ ಹೋಗೋ ತನಕನೂ ಅಲ್ಲಿ ತನಕನೂ ನನಗೆ ಜ್ಞಾನ ಇಲ್ಲ, ನನಗೆ ನಾನು ಅನ್ನ ಇದೇ ಇಲ್ಲ. ಅಲ್ಲಿ ಬಂದು ನಾನು ಅಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ, ಅಯ್ಯೋ ನಾನು ಒಬ್ಬನೇ ಬಂದ, ಅವರಿಬ್ರು ಎಲ್ಲಿ ಅಂತ. ಅವರಿಬ್ರು ನೋಡಿದ್ರೆ ಇಲ್ವೇ ಇಲ್ಲ ನನ್ನ ಹಿಂದೆ, ಅವ್ರು ಯಾರು ಬಂದಿಲ್ಲ. ನಾನೇ ಎದ್ದು ನಾನೇ ಹೋಗ್ತಾ. ಇಲ್ಲಿ ಕಟ್ಟೆ ಹತ್ಲಿಕ್ಕೂ ಆಗ್ಲಿಲ್ಲ, ಇಲ್ಲೇ ಮಲಗಿದ್ದೆ. ಆಮೇಲೆ ಎದ್ದು ಹೋದೆ ನಾನು. ನಾನು ಹೋಗಿ ಆಮೇಲೆ ನೋಡ್ತೀನಿ, ಅಲ್ಲಿಗೆ ನನಗೆ ಬುದ್ಧಿ ಭ್ರಮಣೆ ಆದಂಗೆ ಆಗೋಯ್ತು. ನಾನು ಯಾವ ರೀತಿ ಬಂದೆ, ಹೆಂಗ್ ಬಂದೆ ಅಂತ ಪ್ಯಾಂಟ್ ಮೇಲೆ ಎತ್ತಿ ನೋಡ್ತೀನಿ, ಕಾಲು ಊತ, ಎರಡು ಕಾಲು ಊತನೂ ಇಲ್ಲ ನನಗೆ.
ಏನ್
ಇದು ಗೆಡ್ಡೆ ಆಗಿರೋದು, ಲಿವರಲ್ಲಿ ಗೆಡ್ಡೆ ಆಗಿ ಎರಡು ಗೆಡ್ಡೆ, ಮೇಲೊಂದು ಕೆಳಗೊಂದು. ಈಗ ಈ ಸೈಡ್ ಈ ಸೈಡ್ ಏನಿಲ್ಲ. ಮತ್ತೆ ಕಾಲೆಲ್ಲ ಊದ್ಬಿಟ್ಟಿತ್ತು, ಎಲ್ಲೂ ನಡೆಯಂಗಿಲ್ಲ, ಕೂರಂಗಿಲ್ಲ, ಎದ್ದೇಳಂಗಿಲ್ಲ, ಈ ರೀತಿ ಆಗಿತ್ತು. ನನ್ನ ಕಾಪಾಡಿದವರು ಶ್ರೀ ಕ್ಷೇತ್ರ ವಿದ್ಯಾ ಚೌಡೇಶ್ವರಿ ತಾಯಿ, ಈ ಗುರುಗಳು, ಒಂದು ಗೋವು ನನ್ನನ್ನು ಕಾಪಾಡಿ ಇವತ್ತು ನನ್ನ ಕ್ಷೇಮವಾಗಿ ನನ್ನ ಊರಿಗೆ ನನ್ನ ಕಳಿಸ್ತಾ ಇದ್ದಾರೆ. ಇದನ್ನು ಖಂಡಿತ ನಂಬಿ ಎಲ್ಲರೂ ಬನ್ನಿ. ಪ್ರತಿಯೊಬ್ಬರು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಫ್ರೆಂಡ್ಶಿಪ್ ಎಲ್ಲರಿಗೂ ಹೇಳಿ, ಈ ಒಂದು ಕ್ಷೇತ್ರ ಪುಣ್ಯವಾದ ಕ್ಷೇತ್ರ. ಪ್ರತಿ ಅಮಾವಾಸ್ಯೆಗೆ ಬನ್ನಿ. ಬುಧವಾರದ ದಿನ ಯಾವುದೇ ರೀತಿ ಪ್ರಶ್ನೆ ಇರೋದಿಲ್ಲ, ಪ್ರಶ್ನೆ ಅಮ್ಮನವ್ರಿಗೆ ಪ್ರಶ್ನೆ ಕೇಳೋದಿರೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಈ ರೀತಿ ಕಾರ್ಯಕ್ರಮಗಳು ನಡೀತವೆ. ಮತ್ತು ಇನ್ನು ಗೌರಿ ಹಬ್ಬ, ಗಣಪತಿ ಹಬ್ಬ ಆಗಿದ ತಕ್ಷಣ, ಆಗಿದ ಮೇಲೆ ಪ್ರತಿಯೊಬ್ಬರು ಗಂಡಸರು ಪಂಚೆ ಶಲ್ಯ ಉಟ್ಕೊಂಬರ್ಬೇಕು, ಬನೀನು ಶರ್ಟು ಹಾಕೋ ಹಾಗಿಲ್ಲ. ಹೆಣ್ಮಕ್ಳೆಲ್ಲ ಸೀರೆ ಉಟ್ಕೊಂಬರ್ಬೇಕು. ಆ ಒಂದು ನಿಯಮ ಮಾಡ್ತಾ ಇದ್ದಾರೆ. ಅದನ್ನು ಪಾಲಿಸಿ ಈ ಕ್ಷೇತ್ರಕ್ಕೆ ಕರ್ನಾಟಕದ ಸಮಸ್ತ ಜನಗಳು ಬಂದು ಹೋಗ್ಬೇಕು ಅಂತ ನಾನು ಕೇಳ್ಕೊಂಡೆ.
ಇದು ಏನ್ ಹೆಸರು ನಿಮ್ದು?
ವೆಂಕಟೇಶ್.
ವೆಂಕಟೇಶ್ ಅಂತ. ಈ ರೋಗಿಯ ರೋಗದಿಂದ ಬಳಲುತ್ತಿದ್ದು ವೈದ್ಯರು ನಮಗೆ ಅರ್ಥವಾಗುವ ರೀತಿಯಲ್ಲಿ ಪೂರ್ಣವಾದ ಮಾಹಿತಿ ನೀಡಿರುತ್ತಾರೆ. ವ್ಯಾಧಿ ಪರಿಣಾಮವಾಗಿ ಉಂಟಾಗುವ ಪರಿಣಾಮಗಳಿಗೆ ಅಥವಾ ದುಷ್ಪರಿಣಾಮಗಳಿಗೆ ನಾವು ನಾನು ಹಾಗೂ ಸಾವು ಸಂಭವಿಸಬಹುದಾದ ಸ್ಥಿತಿಯ ಬಗ್ಗೆ ತಿಳಿದಿರುತ್ತಾರೆ. ಆಸ್ಪತ್ರೆಯಲ್ಲಿ ಲಭ್ಯವಿರುವ ಚಿಕಿತ್ಸೆ ಸೌಲಭ್ಯದೊಂದಿಗೆ ರೋಗಿ ರೋಗಿಗೆ ಇದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳ ವಿನಂತಿಸಿಕೊಂಡಿದ್ದೇವೆ. ಆದಾಗ್ಯೂ ಉಂಟಾಗಬಹುದಾದ ಪರಿಣಾಮಗಳಿಗೆ ಸಾವಿಗೆ ವೈದ್ಯರು ಹಾಗೂ ಆಸ್ಪತ್ರೆಯನ್ನು ಹೊಣೆಗಾರನಾಗಿಸುವುದಿಲ್ಲವೆಂದು ಈ ಮೂಲಕ ಸಮ್ಮತಿ ನೀಡುತ್ತೇವೆ ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟು, ನಾವು ಜವಾಬ್ದಾರಿ ಅಲ್ಲ, ನಿನಗೆ ಅಂತೆ ಕಾಯಿಲೆ ಇದೆ ಅಂತ, ಆ ನಿನ್ ಕತೆ ಮುಗೀತು ಅಂತ ಅವ್ರಿಗೆ ಹೇಳಿದ್ದಾರೆ.
ಅಂದ್ರೆ ಹೋಗ್ಬಿಟ್ರೆ ನಾವು ಜವಾಬ್ದಾರಿ, ಮುಗೀತು.
ಯಾಕೆಂದ್ರೆ ವೈದ್ಯೋ ನಾರಾಯಣ ಹರಿ ಎನ್ನುವಂತ ಒಂದು ಭಾವನಾತ್ಮಕವಾಗಿ ಬಂದಾಗ ಡಾಕ್ಟರ್ ಧೈರ್ಯವನ್ನ ಕೊಡ್ಬೇಕು. ಏನಂತ, ಏ ನಿನ್ಗೆ ಏನಾಗಲ್ಲ, ನೀನ್ ಚೆನ್ನಾಗಿರ್ಬೇಕಂತ. ಈ ಯಾರೋ ಒಬ್ಬ ಜೀವ ಹೋಗ್ಬೇಕಾದ್ರೆ ನಿನ್ ಜೀವ ಹೋಗಲ್ಲ ಆರಾಮಾಗಿರು ಅಂದ್ರೆ ಇನ್ನೊಂದ್ ಅರ್ಧ ಗಂಟೆ ಇರುತ್ತೆ. ಏ ಜೀವ ಹೋಯ್ತಂದ್ರೆ ಆ ಗಂಟೆ ಹೊರಟೋಗ್ಬಿಡುತ್ತೆ. ಹಂಗಾಗಿರೋದ್ರಿಂದ ಇಂಥ ವಿಚಾರಗಳಲ್ಲಿ ನೋಡಿ, ಇವಾಗ ಅವ್ರು ಯಾವ ಮೆಡಿಷನ್ ಏನು ಇಲ್ಲ, ಕ್ಷೇತ್ರಕ್ಕೆ ಬಂದಿದ್ದಾರೆ, ಅಮ್ಮನ ಸ್ಮರಣೆ ಮಾಡಿದ್ದಾರೆ. ಆ ಸ್ಮರಣೆಯಿಂದ ಇವ್ರಿಗೆ ಆರೋಗ್ಯ ಗುಣ ಆಗಿದೆ, ಚೆನ್ನಾಗಾಗಿದ್ದಾರೆ. ಇಂಥ ಭಕ್ತರು ನೂರಾರು ಜನ ಬರ್ತಾರೆ, ನೂರಾರು ಜನ ಬರ್ತಾರೆ, ನೂರಾರು ಜನ ಇರ್ತಾರೆ. ಇವ್ರಿಗೆ ಇಷ್ಟು ದಿನ ಇದ್ರು ಇದ್ರೊಳಗೆ ನೀವು ಅಲ್ಲೊಂದು ಪೂಜೆ ಮಾಡಿ, ಇಲ್ಲೊಂದು ಶಾಸ್ತ್ರ ನೋಡ್ ಕೇಳ್ಕೊಳ್ಳಿ ಅಂತಾನು ಹೇಳಲ್ಲ. ಈ ಕ್ಷೇತ್ರದಲ್ಲಿ ಬಹಳ ಬಹುಮುಖವಾದ ವಿಚಾರ ನಿಮ್ಗೆ ಇಷ್ಟೇ, ಅಮ್ಮನವರನ್ನು ನಂಬಿ ಬನ್ನಿ, ನಿಮ್ಮ ಕೆಲಸ ಆಗ್ತದೆ. ಅಮ್ಮನವರನ್ನ ನೀವು ಆರಾಧನೆ ಮಾಡಿ, ನಿಮ್ಮ ಕಾರ್ಯ ಆಗ್ತದೆ. ಅಮ್ಮ ಕಷ್ಟ ಬಂದಾಗ ಜಗನ್ಮಾತೆಯನ್ನ ನೀವು ನೆನೆಯಿರಿ, ನಿಮ್ಮ ಜೊತೆಯಲ್ಲಿ ತಾಯಿ ವಿದ್ಯಾಚೌಡೇಶ್ವರಿ ಇರ್ತಾಳೆ. ಇದಕ್ಕೆಲ್ಲ ನಿಮಗೆ ಸಾಕ್ಷಿ ಸಮೇತವಾಗಿ ದಾಖಲೆಗಳು ಸಿಗುತ್ತೆ. ಹಂಗಾಗಿ ಎಲ್ಲ ಭಕ್ತರಿಗೂ ನಾವು ಇದನ್ನ ಹೇಳ್ತೀವಿ, ನೀವು ಯಾವಾಗಲೂ ಕಷ್ಟ ಬಂದಾಗ ಜಗನ್ಮಾತೆಯನ್ನ ನೆನೆಯೋದು, ಗುರುಗಳನ್ನ ನೆನೆಯೋದು, ಸದ್ಗುರುಗಳನ್ನ ಆರಾಧನೆ ಮಾಡೋದು, ದೇವತಾ ಕಾರ್ಯದಲ್ಲಿ ಸದಾಕಾಲ ಪಾತ್ರರಾಗೋದು, ಇದನ್ನ ಮಾಡಬೇಕು. ಧರ್ಮವನ್ನ ನಾವೆಲ್ಲ ಉಳಿಸ್ಬೇಕಾಗ್ತದೆ. ಹಂಗಾಗಿದ್ದಾಗ ಆ ವಿದ್ಯಾಚೌಡೇಶ್ವರಿ ಅಮ್ಮನವರು ಉತ್ತರೋತ್ತರ ಫಲಗಳನ್ನ ಎಲ್ಲರಿಗೂ ಕೊಡ್ಲಿ. ಈ ಒಂದು ಬೇ ಬೆನಕನ ಅಮಾವಾಸ್ಯೆ ಬಹಳ ವೈಶಿಷ್ಟ್ಯತೆ ವಿಶೇಷ, ಎಲ್ಲರೂ ಆಚರಣೆ ಮಾಡೋಣ. ಈ ಒಂದು ವಿದ್ಯಾಚೌಡೇಶ್ವರಿ ಸನ್ನಿಧಾನದ ಅನುಗ್ರಹ ಎಲ್ಲರಿಗೂ, ಭಕ್ತರಿಗೂ, ಭಾರತ ರಾಷ್ಟ್ರದ ಎಲ್ಲ ಪ್ರಜೆಗಳಿಗೂ ತಾಯಿ ವಿದ್ಯಾಚೌಡೇಶ್ವರಿ ಅಮ್ಮನವರು ಅನುಗ್ರಹ ಮಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ. ನಮೋ ಶ್ರೀ ವಿದ್ಯಾಚೌಡೇಶ್ವರಿ.